Hi, good evening ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ and welcome back to my channel. Good evening ಎಲ್ರಿಗೂ. ಇವತ್ತು ಮಂಡೇ, ಎಲ್ರಿಗೂ ಹ್ಯಾಪಿ ಮಂಡೇ. ನಿಮ್ಗೆಲ್ರಿಗೂ ಯಾರು ಹಳೆಯವರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ ನಾನು ಸಂಡೇಸ್ ಯಾವುದೂ ವಿಡಿಯೋ ಮಾಡಲ್ಲ ಅಂತ. ಸೊ ಸಂಡೇ ಎಲ್ಲ ಹೋಯಿತು, ಮತ್ತೆ ಮಂಡೇ ಬಂತು. ಸಂಡೇ ಹಿಂಗೆ ಹೋಗುತ್ತೆ, ನನಗಂತೂ ಒಂದು 5 ನಿಮಿಷ ಹೋದಂಗೆ ಹೋಗುತ್ತೆ. ಬನ್ನಿ, ಇವತ್ತು ಮತ್ತೆ ಗೃಹಲಕ್ಷ್ಮಿ ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ ನಾನು. ಎಸ್, ಅದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಅದ್ರಗಿನ ಮುಂಚೆ ನಾನು ವಿಡಿಯೋದಲ್ಲೆಲ್ಲ ಡೀಟೇಲ್ ಆಗಿ ನಿಮಗೆ ಶೇರ್ ಮಾಡ್ತೀನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸ್ಪೆಷಲಿ ನಂದು ಆಫ್ಲೈನಲ್ಲೂ ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಯುವ ನಿಧಿ ಆಗಲಿ, ಪ್ರತಿಯೊಂದು ಗೌರ್ಮೆಂಟ್ ಸವಲತ್ತುಗಳು ಯಾವುದೇ ಬಿಟ್ರು ನಾವು ಅದನ್ನು ಮಾಡ್ತೀವಿ. ಸೊ ಅದ್ರ ಪ್ರಕಾರನೇ ನಾವು ಹೇಗೆ ಆಫ್ಲೈನಲ್ಲಿ ಕೆಲಸ ಮಾಡ್ತೀನಿ ಅದೇನೇ ನಾನು ಆನ್ಲೈನಲ್ಲಿ ನಿಮಗೆ ಅಂದರೆ ಯೂಟ್ಯೂಬ್ ಮೂಲಕ ತಿಳಿಸೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೀವೇನು ಮಾಡಬೇಕು ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು, ಯಾಕಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಕೂಡ ಆಗಿರುತ್ತೆ. ಸೊ ಫಸ್ಟು ನನ್ನ ಫ್ಯಾಮಿಲಿ ನೋಡಬೇಕು ಅಂತ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಪದೇ ಪದೇ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಬಿಗಿನಿಂಗಲ್ಲೇ ಹೇಳ್ಬಿಡ್ತೀನಿ, ಯಾಕಂದರೆ ಲಾಸ್ಟಲ್ಲಿ ಕೆಲಸ ಮುಗೀತು ಅಂದರೆ ಎಲ್ಲ ಸ್ಕಿಪ್ ಮಾಡಿ ಹೋಗ್ತಾರೆ. ಸೊ ಹಾಗಾಗಿ ನಾನು ಫಸ್ಟೇ ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ, ನಂದು ಏನಿದೆಯೋ ನಂದು ಹೇಳ್ಬಿಡ್ತೀನಿ, ಓಕೆನಾ? ಇದು ನಂದು ಇಂಟ್ರೊಡಕ್ಷನ್ ವೀಡಿಯೋ ಆಯಿತು, ಯಾಕಂದರೆ ಮಸ್ಟ್ ನಾನು ಹೇಳಲೇಬೇಕು, ಓಕೆನಾ? ಯಾಕಂದರೆ ಆಫ್ಲೈನಲ್ಲಿ ನಂದು ಅದೇ ಕೆಲಸ ಆಗಿರೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ಅದಕ್ಕೆ, ಓಕೆನಾ? ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್, I humble request. ಇರೋದೇ ಒಂದು 8 to 10 minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ನಿಮಗೆ ಟೈಮ್ ಇಲ್ಲ ಅಂದರೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ ನನ್ನ ಹತ್ರ, ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ನಿಮಗೆ ಟೈಮ್ ಇದ್ದಾಗ ನೋಡಿ, ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತ ನೀವು ನೋಡ್ಬೋದು ಆರಾಮಾಗಿ, ಓಕೆನಾ? ಇದು ನಿಮಗೆ ಒಂದು ಏನಂದರೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು, ಓಕೆನಾ? ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ, ಆವಾಗ ನೀವು ಆರಾಮಾಗಿ 4 ಗಂಟೆಗೆ ನೋಡಿ, ರಾತ್ರಿ ಊಟ ಆದಮೇಲೆ ನೋಡಿ, ಬೆಳಗ್ಗೆ ಟೀ ಕುಡಿತಾ ನೋಡಿ, ಯಾವಾಗಾದರೂ ನೋಡಿ, ಬಟ್ ಯೂಸ್ಫುಲ್ ಇನ್ಫಾರ್ಮೇಷನ್ ಇರುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಬನ್ನಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ without any time waste. Gruhalakshmi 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 ಇವಾಗ ಹೆಂಗಾಗಿದೆ ಅಂದರೆ ನಮಗೆ ರುಟೀನು ತಿಂಗಳು ತಿಂಗಳಿಗೆ ಬರಲಿಲ್ಲ ಅಂದರೆ ಒಂಥರ ಇದಾಗ್ತಾ ಇರುತ್ತೆ. ಸೊ ತುಂಬ ಜನಕ್ಕೆ ಏನಾಗಿದೆ ಅಂತಂದರೆ BPL card ಇದ್ದವ್ರಿಗೂ 1 ಮಂತ್ದು ಬಂದಿದೆ, ಮತ್ತು ಇನ್ನು ಆಮೇಲೆ ಬಂದೇ ಇಲ್ಲ. ರೀಸೆಂಟಾಗಿ ಮಾಡಿಸಿರೋರು, ನಾನು ಹೇಳ್ತಾ ಇರೋದು ರೀಸೆಂಟಾಗಿ ಅಂದರೆ ಜೂನಲ್ಲಿ ಜುಲೈಯಲ್ಲಿ ಯಾರು ಮಾಡಿಸಿದ್ದಾರೆ ಅವ್ರಿಗೆ ಒಂದು ತಿಂಗಳದು ಮಾತ್ರ ಬಂದಿದೆ, ಆಮೇಲೆ ಬಂದಿಲ್ಲ. ಹೋದೆ ಅದೇ ರೀಸನ್ನು ನಾನು ಯಾಕೆ ಬಂದಿಲ್ಲ ಅಂತ ನಿಮಗೆ ಹೇಳ್ತೀನಿ. ಅದು ಏನಪ್ಪ ರೀಸನ್ನು ಅಂತಂದರೆ, ತುಂಬ ಜನ APL card ಇರೋರು ಮಾಡಿಸಿದ್ದಾರೆ, ಓಕೆನಾ? APL card ರೀಸೆಂಟಾಗಿ ಇವಾಗ ಈ APLಗೂ ಮಾಡ್ತಾಯಿದ್ದೀವಿ, ಇನ್ನೂವರೆಗೂ ನಮ್ಮದು ಆನ್ಲೈನ್ ಪೋರ್ಟಲ್ ಇನ್ನೂವರೆಗೂ ಓಪನ್ ಇದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದಾಗ ಆವಾಗ ಏನಾಗಿತ್ತು ಅಂತಂದರೆ ಎಲ್ಲರೂ ಮಾಡಿಸಿದ್ದಾರೆ, ಅಂದರೆ APL ಇರೋರು ಎಲ್ಲನೂ ಮಾಡಿಸಿದ್ದಾರೆ. ಸೊ ಹಾಗಾಗಿ ಇವಾಗ IT GST pay ಅಂತ ಯಾರಿಗೆ ಬಂದಿದೆಯೋ ಅವ್ರಿಗೆ ಮತ್ತೆ ಪುನಃ ಕಟ್ಟಾಗಿದೆ ಅದು. ಮತ್ತು ಪದೇ ಪದೇ ಯಾರು ಇವಾಗ ಅವ್ರಿಗೆ IT GST pay ಮಾಡ್ತಾ ಇರ್ತಾರೆ ಮತ್ತು ಇನ್ನೊಂದು ಸಾರಿ ಇನ್ನೊಂದು ಸಾರಿ ಅಪ್ಲೈ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಇವಾಗ ಏನಾಗಿದೆ ಅಂತಂದರೆ ಅವ್ರಿಗೆಲ್ಲ ಕಟ್ಟಾಗಿದೆ, ಓಕೆನಾ? ಇವಾಗ ಅಂಥವ್ರಿಗೆಲ್ಲ ಬರ್ತಾ ಇಲ್ಲ. ಸೊ ಹಾಗಾಗಿ ಇದು ಸ್ಟಾಪ್ ಆಗಿದೆ. ಇನ್ನು ಕೆಲವ್ರು ಜನ ಏನು ಮಾಡಿದ್ದಾರೆ ಅಂತಂದರೆ ನಿಮಗೆ ನಿಜ ಯಾಕೆ ಹಿಂಗೆ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಹೇಳಬೇಕು ಅಂದರೆ ಸೆಂಟ್ರಲ್ಲಿ ಒಂದು 3 ಮಂತ್ಸ್ ಬಂದಿಲ್ಲ ನೋಡಿ ಅಮೌಂಟು. ಎಲೆಕ್ಷನ್ ಟೈಮಲ್ಲಿ ಒಂದು 3-4 ತಿಂಗಳು ಬಂದಿಲ್ಲ ಅಮೌಂಟು. ಸೊ 3 ತಿಂಗಳೇ ಅದು, 4 ತಿಂಗಳು ಅಲ್ಲ, 3 ತಿಂಗಳು ಬಂದಿಲ್ಲ. ಅಂಥವ್ರು ಏನು ಮಾಡಿದ್ದಾರೆ, ತಿರ್ಗಾ ಹೋಗಿ ತಿರ್ಗಾ ಹೋಗಿ eKYC ಮಾಡಿಬಿಟ್ಟಿದ್ದಾರೆ, ಅಂದರೆ ರೀ ಅಪ್ಲೈ ಮಾಡಿಬಿಟ್ಟಿದ್ದಾರೆ. ಅದನ್ನೇನಾಗಿದೆ ಅಂತಂದರೆ ಅದು ತಿರ್ಗಾ ಇನ್ನೂ ಒಂದು 3 ತಿಂಗಳು ಹೋಗಿದೆ. ಸೊ ಅಂಥವ್ರೇನು ವರಿ ಮಾಡ್ಕೊಳ್ಳೋ ಹಾಗೆ ಏನಿಲ್ಲ, ಅಮೌಂಟ್ ಫುಲ್ ಅಮೌಂಟು ಬಂದುಬಿಡುತ್ತೆ. ಬಟ್ ಯಾವಾಗ ಬರುತ್ತೆ ಅಂತ ಇವಾಗ ಅವರು ಈ ತಿಂಗಳಲ್ಲೇ, ಡಿಸೆಂಬರ್ ತಿಂಗಳಲ್ಲೇ ನಾವು ಮಾಡ್ತೀವಿ ಅಂಥವ್ರದ್ದೆಲ್ಲ ಯಾರ್ಯಾರ್ದು ಪೆಂಡಿಂಗ್ ಅಮೌಂಟ್ ಇದೆ ಅದೆಲ್ಲ ನಾವು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಅವರು ಕಳಿಸೋವಾಗ ನಾವು ವೇಟ್ ಮಾಡಬೇಕು ಅಷ್ಟೇ. ಸೊ ಅಂಥವ್ರಿಗೆಲ್ಲ ಸ್ಟಾಪ್ ಆಗಿಬಿಟ್ಟಿದೆ, ಮತ್ತೆ ಸ್ಟಾಪ್ ಆಗಿದೆ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾರು ಒಂದು ತಿಂಗಳು ಒಂದು 2 ತಿಂಗಳು ಬಂದಿಲ್ಲ ಅಂತಂದ್ರೂ ವೇಟ್ ಮಾಡಿ, ಓಕೆನಾ? ಇನ್ನು ಕೆಲವು ಜನ ಏನು ಮಾಡಿದ್ದಾರೆ ಅಂತಂದರೆ ನನಗೆ ಕೇಳಕ್ಕೆ ಬರ್ತಾ ಇರ್ತಾರೆ, ಇದಕ್ಕೆ ಸೊಲ್ಯೂಷನ್ ಏನಾದರೂ ಇದೆಯಾ ಮೇಡಮ್, ಇದಕ್ಕೆ ಸೊಲ್ಯೂಷನ್ ಏನಾದರೂ ಇದೆಯಾ ಅಂತ. ಒಂದಕ್ಕೆ ಸೊಲ್ಯೂಷನ್ ಕೊಡ್ಬೋದು, ಎರಡಕ್ಕೆ ಸೊಲ್ಯೂಷನ್ ಕೊಡ್ಬೋದು. ನೀವು ಪದೇ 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 ಅದೇ ಮಾಡ್ಕೊಂಡು ಹೋದರೆ ಸೊಲ್ಯೂಷನ್ಸ್ ಎಲ್ಲಿರುತ್ತೆ ಹೇಳಿ, ಎಲ್ಲ ಖಾಲಿ ಆಗಿರುತ್ತೆ. ಸೊ ಹಾಗಾಗಿ ಏನಾಗಿದೆ ಅಂತಂದರೆ ಇವಾಗ ನಾವು ಚೆನ್ನಾಗಿ ಒಂದು ಅಕೌಂಟ್ಗೆ ಬರ್ತಾ ಇದೆ ಅಮೌಂಟು, ಓಕೆನಾ? ಒಂದು ಸ್ವಲ್ಪ ಜನ ದಿವಸ ಸೆಂಟ್ರಲ್ಲಿ ಏನು ಮಾಡಿದ್ರು ಅಂತಂದರೆ ಈ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋದು ಎಲ್ಲ ಬಿಟ್ಟರು ನೋಡಿ, IPPB card ಅಂತ. ಅದನ್ನು ಚೆನ್ನಾಗಿರೋ ಅಕೌಂಟ್ಗಳನ್ನ ಇದು ಏನು ಮಾಡಿದ್ದಾರೆ, ಇನ್ನೂ ಬರ್ತಾಯಿತ್ತು, ಚೆನ್ನಾಗಿ ಬರ್ತಾಯಿತ್ತು. ಅದನ್ನು ಇವಾಗ ಏನು ಮಾಡಿದ್ದಾರೆ ಅಂತಂದರೆ IPPB ಅಕೌಂಟ್ನ ಓಪನ್ ಮಾಡಿಬಿಟ್ಟಿದ್ದಾರೆ. ಸೊ ಈ ದುಡ್ಡೆಲ್ಲ ಆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾಯಿದೆ, ಓಕೆನಾ? ಚೆನ್ನಾಗಿರೋದು ಬರ್ತಾ ಇದೆ ಇವ್ರಿಗೆ ಅಕೌಂಟ್ಗೆ ಅಮೌಂಟೇ ಬರ್ತಾ ಇದೆ. ಅದು ಏನಾಗಿದೆ ಅಂತಂದರೆ ಇವ್ರಿಗೆ ಅಮೌಂಟು ಆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ. ಇವ್ರು ಇಲ್ಲೇ ಬಂದಿಲ್ಲ ಬಂದಿಲ್ಲ, ನಮಗಿನ್ನೂ ಬಂದೇ ಇಲ್ಲ, ನಿಮಗಿನ್ನೂ ಬಂದೇ ಇಲ್ಲ ಅಂತ ಇಲ್ಲೇ ಕೂತಿದ್ದಾರೆ. ಸೊ ಅಕೌಂಟ್ಗೆ ನೀವು ತೊಗೋಬೇಕು ಅಂತಂದರೆ 2-2 ಅವರು ಲೈನಿಗೆ ನಿಂತ್ಕೋಬೇಕು. ಯಾಕೆ ಚೆನ್ನಾಗಿರೋ ಅಕೌಂಟ್ನ ಮತ್ತೆ ನೀವು ಇದು ಮಾಡಿ ಈ ಥರ ಯಾಕೆ ಮಾಡಿದ್ರಿ? ಇದಕ್ಕೆ ಇವಾಗ ಇದು ಬುದ್ಧಿ ಇದ್ರೂ ಅದು ಎಜುಕೇಟೆಡ್ ಆಗಿನೂ ಅನ್ಎಜುಕೇಟೆಡ್ ಥರ ಕೆಲಸ ಮಾಡಿದರೆ ಅದಕ್ಕೆ ಸೊಲ್ಯೂಷನ್ಗಳೇ ಇರಲ್ಲ. ಇವಾಗ ನಾವು ಪದೇ ಪದೇ ಇದು ಮಾಡೋಕ್ಕೆ ಬರಲ್ಲ. ಹೋಗಲಿ, ನಿಮಗೆ ಯಾವ ಅಕೌಂಟ್ಗೆ ಹೋಗ್ತಾ ಇದೆ ಅಂತಲೇ ಗೊತ್ತಿಲ್ಲ, ಅವ್ರಿಗೆ ಮಾತ್ರ ಪೋಸ್ಟ್ ಆಫೀಸ್ ಅಕೌಂಟು ಓಪನ್ ಮಾಡೋಕ್ಕೆ ನಾವೆಲ್ಲ ಹೇಳಿದ್ದು. ನಾನಾಗಲಿ ಇನ್ನೊಬ್ಬರಾಗಲಿ ಯೂಟ್ಯೂಬರ್ ಆಗಲಿ ಏನು ಮಾಡಿದರು ಅಂತಂದರೆ, ನಿಮಗೆ ಅಕ್ಕಿ ಅಮೌಂಟ್ ಬರ್ತಾ ಇಲ್ಲ, 2,00,000 2,000 ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇಲ್ಲ ಅಂಥವರು ಮಾತ್ರ ನೀವೇನು ಮಾಡಿ ಅಂತಂದರೆ, ನೀವು IPPB card ಮಾಡಿಸ್ಕೊಳ್ಳಿ, ಅಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸ್ಕೊಳ್ಳಿ. ಆವಾಗ ಮಾತ್ರ ನಿಮಗೆ ಆ ಅಕೌಂಟ್ಗೆ ದುಡ್ಡು ಹೋಗ್ತಾ ಇದೆ. ಚೆನ್ನಾಗಿರೋ ಅಕೌಂಟು ಹೋಗ್ತಾ ಇದೆ ಅವ್ರಿಗೆ, ತಿಂಗ್ಳು ತಿಂಗಳಿಗೆ ಆರಾಮಾಗಿ ಹೋಗ್ತಾ ಇದೆ 2-2 ಸಾವಿರ. ಅಂಥವ್ರು ಏನು ಮಾಡಿದ್ದಾರೆ, ಅಲ್ಲಿ ಮಾಡಿಬಿಟ್ಟಿದ್ದಾರೆ. ಅಲ್ಲೇನು ಆಗ್ತಿದೆ, ಅವ್ರು ಏನು ಮಾಡ್ತಾರೆ ಗೊತ್ತಾ, ಪೋಸ್ಟ್ ಆಫೀಸವರು ನಾನು ಹಿಂದದೆಲ್ಲ ಹೇಳಬಾರ್ದು, ಬಟ್ ಒಂದೊಂದು ತಿಂಗಳು ಬಂದೇ ಇಲ್ಲ ಅಂತ ಕಳಿಸ್ಬಿಡ್ತಾರೆ ವಾಪಸ್ಸು. ಸೊ ಈ ಫ್ರಸ್ಟ್ರೇಷನ್ಗೆ ಅವ್ರು ಏನು ಮಾಡ್ತಾರೆ ಪೋಸ್ಟ್ ಆಫೀಸವರು, ಈ ಗೃಹಲಕ್ಷ್ಮಿ ಟೆನ್ಷನ್ಗೆ ಪಾಪ ಪೆನ್ಷನು ಈ ತಿಂಗಳು ಬಂದಿಲ್ಲ, ಮುಂದಿನ ತಿಂಗಳು ಇಸ್ಕೊಳ್ಳಿ. ತುಂಬ ಜನ ಲೈನಿಗೆ ನಿಂತ್ಕೊಂಡ್ರೆ ಅವರಾದರೂ ಏನು ಮಾಡ್ತಾರೆ? ಸೊ ಚೆನ್ನಾಗಿರೋರು ಈ ಥರ ಮಾಡಿದರೆ ಯಾರು ಏನು ಮಾಡೋಕ್ಕಾಗಲ್ಲ. ಸೊ ಒಬ್ಬೊಬ್ರಿಗೆ ಏನಾಗಿದೆ ಅಂತಂದರೆ ಬೇರೆ ಬೇರೆ ಊರ ಅಕೌಂಟ್ಗೆ ಹೋಗ್ತಾ ಇದೆ, ಅದು ಅಕೌಂಟೇ ಇಲ್ಲ ಅವರಿಗೆ. ಅಂಥವ್ರಿಗೆ ಈ post office bank account option ಇರೋದು. ಎಲ್ಲರೂ ಅದೇ ಮಾಡ್ಕೊಂಡಿದ್ದಾರೆ. ಸೊ ಎಲ್ರಿಗೂ ಇವಾಗ ಅದಕ್ಕೆ ಅಲ್ಲೇ ಹೋಗ್ತಾ ಇದೆ. ಸೊ ಇಂಥ ಕೆಲಸನ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಮೀರಿಲ್ಲ, ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನಂತೂ ಬಂದವ್ರಿಗೆಲ್ಲ ಅದೇ ಹೇಳ್ತಾ ಇದ್ದೀನಿ, ನೀಟಾಗಿ ಬರ್ತಾ ಇದೆ ಅಂತಂದರೆ ಬರೋಕ್ಕೆ ಬಿಡಿ, ಅದನ್ನು ಯಾಕೆ ಇದ್ರ ಥರ ಮಾಡ್ತೀರಾ ಅಂತ. ಒಂದು 15 ದಿವಸ ಲೇಟ್ ಆಯಿತಾ, ರೇಷನ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಎತ್ಕೊಂಡು ಬಂದುಬಿಡ್ತಾರೆ, ನಮ್ಗೆ ಬಂದಿಲ್ಲ ಇನ್ನೊಂದು ಸಾರಿ ಅಪ್ಲೈ ಮಾಡಿ ಅಂತ. ನಾನು ಎಷ್ಟು ಸಾರಿ ಹೇಳಿದ್ರು ಈ ಹೆಣ್ಮಕ್ಳು ಗಾಸಿಪ್ ಇರುತ್ತೆ ನೋಡಿ, ಅದೇ ಯಾರು ಏನು ಹೇಳ್ತಾರೋ ಅದನ್ನು ಮಾಡಿಬಿಡ್ತಾರೆ. ಇನ್ನೊಬ್ಬೊಬ್ರಂತ Aadhaar card, PAN card link, ಅದು ಮಣ್ಣು ಮಸಿ ಅಂತ ಏನೇನೋ ಮಾಡ್ತಾ ಇದ್ದಾರೆ. ಸೊ ಆ ಥರ ಯಾರು ಏನು ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಬರೋ ಅಮೌಂಟ್ನ ಬರಲಿ ಬಿಡಿ ಅಂತ ಹೇಳ್ತಾ ಚೆನ್ನಾಗಿ ಬರಲಿ, ಓಕೆನಾ? ಇನ್ನು ಸೊಲ್ಯೂಷನ್ ಇದೆ, ನೀವು ವೇಟ್ ಮಾಡಿ ಅಷ್ಟೇ, ಓಕೆನಾ? ಇನ್ನು ಯಾರ್ಯಾರಿಗೆ 11ನೇ ಕಂತು 12ನೇ ಕಂತಿನಿಂದ ಯಾರಿಗೆ ಬಂದೇ ಇಲ್ಲ ಅಮೌಂಟು, ಅದು ಈ ಡಿಸೆಂಬರ್ ತಿಂಗಳಲ್ಲಿ ನಾವು ಸಾಲ್ವ್ ಮಾಡ್ತೀವಿ ಅಂತ ಸ್ವತಃ ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ನಮಗೆ ತಿಳಿಸಿರುವಂಥದ್ದು. ಸೊ ಹಾಗಾಗಿ ನಾವು ವೇಟ್ ಮಾಡೋಣ. ಗೌರ್ಮೆಂಟಿಂದ ಬರೋ ದುಡ್ಡು ಪ್ಲೀಸ್ ಹಾಳು ಮಾಡ್ಕೋಬೇಡಿ, ಬರೋ ದುಡ್ಡನ್ನ ಬರೋಕ್ಕೆ ಬಿಡಿ. ಲಕ್ಷ್ಮಿ ಅದೇನೋ ಅಂತಾರೆ ನೋಡಿ, ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂತ. ಸೊ ಆ ಥರ ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.